Shivamogga ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ನೂತನ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಗೆ ಚುನಾವಣೆ ಘೋಷಣೆಯಾಗಿದೆ. ತೀವ್ರ ಹಣಾಹಣಿ ನಡೀತಾ ಇದೆ. ಉಪವಿಭಾಗಾಧಿಕಾರಿಗಳು ಚುನಾವಣಾಧಿಕಾರಿಗಳಿಗೆ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ವೇಳಾಪಟ್ಟಿಯನ್ನು ಸಹ ಘೋಷಣೆ ಮಾಡಲಾಗಿದೆ. ಈ ವೇಳಾಪಟ್ಟಿಯಂತೆ ನಾಮಪತ್ರ ಸಲ್ಲಿಕೆಯ ಅವಧಿ ಮುಗಿದಿದೆ. ನಾಮಪತ್ರ ಪರಿಶೀಲನೆಗೆ 21ನೇ ತಾರೀಕು ಕೊನೆಯ ದಿನಾಂಕ. 28ನೇ ತಾರೀಕು ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಮತದಾನ ಪ್ರಕ್ರಿಯೆ ಮುಗಿದ ನಂತರವೇ ಮತ ಎಣಿಕೆಯೂ ಸಹ ನಡೆಯುತ್ತೆ. ಅಂದೇ ಸಹ ಫಲಿತಾಂಶವೂ ಸಹ ಘೋಷಣೆ ಆಗುತ್ತೆ. ಆದರೆ ಇಲ್ಲಿ ಇರ್ತಕ್ಕಂಥ ಒಟ್ಟು 13 ಕ್ಷೇತ್ರಗಳಲ್ಲಿ ನಾಮಪತ್ರ ಸಲ್ಲಿಸಿ ಭಾಳ ಘಟಾನುಘಟಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಕೆ ಕಾರಣಕ್ಕಾಗಿ Shivamogga ಡಿಸಿಸಿ ಬ್ಯಾಂಕ್ ಎಲ್ಲರ ಗಮನ ಸೆಳೀತಾ ಇದೆ. ಈಗ ಏನು ಚುನಾವಣೆ ನಡೀತಾ ಇದೆ ಅದರ ಬಗ್ಗೆ ಒಂದು ಪಕ್ಷಿ ನೋಟವನ್ನು ನಿಮಗೆ ಕೊಡೋದಾದರೆ, ಒಟ್ಟು 35 ಅಭ್ಯರ್ಥಿಗಳು ಇಲ್ಲಿರ್ತಕ್ಕಂಥ 13 ಕ್ಷೇತ್ರಗಳಲ್ಲಿ 35 ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಅಂದರೆ ಈ 35 ಅಭ್ಯರ್ಥಿಗಳು ಒಟ್ಟು 193 ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ 13 ಕ್ಷೇತ್ರಗಳಲ್ಲಿ. ಈ 13 ಕ್ಷೇತ್ರಗಳಂದರೆ ಅದರಲ್ಲಿ 7 ಕ್ಷೇತ್ರಗಳು ಅವು ತಾಲೂಕು ವ್ಯವಸಾಯ ಸೇವಾ ಸಹಕಾರ ಸಂಘದ ಕ್ಷೇತ್ರಗಳು. ಈ ಕ್ಷೇತ್ರಗಳು ತಾಲೂಕಿಗೆ ಒಂದೊಂದು ಕ್ಷೇತ್ರದಂತೆ ಇರುತ್ತೆ. ಇನ್ನುಳಿದಂತೆ 6 ಕ್ಷೇತ್ರಗಳಿರುತ್ತೆ. ಈ 6 ಕ್ಷೇತ್ರಗಳಲ್ಲಿ ಮಾರ್ಕೆಟಿಂಗ್ ಕ್ಷೇತ್ರಕ್ಕೆ ಈ ಮಾರ್ಕೆಟಿಂಗ್, ಕ್ರೆಡಿಟ್ ಮತ್ತು ಇತರೆ ಈ 3 ಕ್ಷೇತ್ರಗಳಲ್ಲಿ ತಲಾ ಎರಡೆರಡು ಕ್ಷೇತ್ರಗಳಿರುತ್ತೆ. ಆ ತಲಾ ಎರಡೆರಡು ಕ್ಷೇತ್ರಗಳು ಅಂದರೆ shivamogga ಉಪವಿಭಾಗ ಅಂತ ಒಂದು, ಮತ್ತೊಂದು ಸಾಗರ ಉಪವಿಭಾಗ ಅಂತೇಳಿ. ಒಟ್ಟು 13 ಕ್ಷೇತ್ರಗಳಲ್ಲಿ ಈಗ ತೀವ್ರ ಹಣಾಹಣಿ ನಡೀತಾ ಇದೆ. ಈ 13 ಕ್ಷೇತ್ರಗಳಲ್ಲಿ ಯಾರ್ಯಾರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಅಂತ ನೀವು ಗಮನಿಸಿದರೆ ಈ ಚುನಾವಣೆ ಎಷ್ಟು ತೀವ್ರ ಹಣಾಹಣಿಯಲ್ಲಿ ನಡೀತಾ ಇದೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಈಗ ಒಂದು ಉದಾಹರಣೆಗೆ Shivamogga ತಾಲೂಕು ವ್ಯವಸಾಯ ಸೇವಾ ಸಹಕಾರ ಸಂಘಗಳ ಕ್ಷೇತ್ರ. ಈ ಕ್ಷೇತ್ರ ಒಂದೊಂದು ತಾಲೂಕಿಗೆ ಒಂದೊಂದು ಕ್ಷೇತ್ರಗಳಿರುತ್ತೆ. ಅಂದರೆ ಈಗ 7 ಕ್ಷೇತ್ರಗಳಿದೆ. ಈ 7 ಕ್ಷೇತ್ರಗಳಲ್ಲಿ ನಾವು Shivamogga ಕ್ಷೇತ್ರವನ್ನು ತೆಗೆದುಕೊಂಡ್ರೆ, ಇದುವರೆಗೂ ನಾಮಪತ್ರ ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳ ಹೆಸರನ್ನೇ ತೆಗೆದುಕೊಂಡ್ರೆ, Shivamogga ಕ್ಷೇತ್ರದಲ್ಲಿ ನಾಮಪತ್ರ ಸಲ್ಲಿಸಿರ್ತಕ್ಕಂಥವ್ರು ದುಗ್ಗಪ್ಪ ಗೌಡರು, ಇವರು ಹಾಲಿ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕರು. ಮತ್ತು ಎಂ ಶ್ರೀಕಾಂತ್ ಒಂದು ಸುಮಾರು ದಿನಗಳ ಹಿಂದೆ JDSನ ಜಿಲ್ಲಾಧ್ಯಕ್ಷರಾಗಿದ್ದರು. ಜಿಲ್ಲಾಧ್ಯಕ್ಷರ ಆ ಸ್ಥಾನವನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಂಥ ಎಂ ಶ್ರೀಕಾಂತ್ ಅವರು ಈಗ ಸಹಕಾರ ಕ್ಷೇತ್ರಕ್ಕೆ ಪ್ರವೇಶವನ್ನು ಪಡೀತಾ ಇದ್ದಾರೆ. ಇನ್ನು ಶಿವಾನಂದಪ್ಪ ಅವರು ಸಹ ಈ Shivamogga ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿದ್ದಾರೆ. ಶ್ರೀಕಾಂತ್ ಅವರು ಈ ಮೂಲಕ ಸಹಕಾರ ಕ್ಷೇತ್ರದಲ್ಲೂ ಸಹ ಕಾಲಿಟ್ಟಿರೋದೇನಿದೆ, ಸಕ್ರಿಯ ರಾಜಕಾರಣದ ಜೊತೆಗೆ ಸಹಕಾರ ಕ್ಷೇತ್ರಕ್ಕೂ ಕಾಲಿಟ್ಟಿರೋದು ಒಂದು ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗಾಗಿ Shivamogga ಕ್ಷೇತ್ರ ಏನಿದೆ, ತಾಲೂಕು ವ್ಯವಸಾಯ ಸೇವಾ ಸಹಕಾರ ಸಂಘಗಳ ಕ್ಷೇತ್ರ Shivamogga ಕ್ಷೇತ್ರ ಬಹಳ ಕುತೂಹಲವನ್ನು ಕೆರಳಿಸಿದೆ. ಇನ್ನೊಂದು ಕ್ಷೇತ್ರ ಅಂದರೆ ಹೊಸನಗರ ಕ್ಷೇತ್ರ. ಹೊಸನಗರ ಕ್ಷೇತ್ರದಲ್ಲಿ ಈ ಬಾರಿ ಅಚ್ಚರಿಯಂತೆ ಅವಿರೋಧ ಆಯ್ಕೆಯಾಗಿದೆ. ಈಗ ಹಾಲಿ ನಿರ್ದೇಶಕರಾಗಿದ್ದಂಥ MN Paramesh ಅವರು ಹೊಸನಗರ ಕ್ಷೇತ್ರದಿಂದ ಅವಿರೋಧ ಆಯ್ಕೆಯಾಗಿದ್ದಾರೆ. ಈಗ ಇದೇ ವ್ಯವಸಾಯ ಸೇವಾ ಸಹಕಾರ ಸಂಘಗಳ ಕ್ಷೇತ್ರದಲ್ಲಿ bhadravathi ಯಿಂದ ಹನುಮಂತಪ್ಪ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಮತ್ತು ಈಗ ಹಾಲಿ ನಿರ್ದೇಶಕರಾಗಿರತಕ್ಕಂಥ ಷಡಕ್ಷರಿ ಅವರು, ಇವರು ಸಹ ಹಾಲಿ ನಿರ್ದೇಶಕರು ಮಾತ್ರ ಅಲ್ಲ, ಉಪಾಧ್ಯಕ್ಷರು ಸಹ ಹೌದು ಷಡಕ್ಷರಿ ಅವರು, ಇವರು ಸಹ bhadravathi ಕ್ಷೇತ್ರದಿಂದ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇವರಿಬ್ಬರ ನಡುವೆ ನೇರ ಹಣಾಹಣಿ ನಡೀತಾ ಇದೆ. ಇನ್ನು thirthahalli ಕ್ಷೇತ್ರದಿಂದ ಬಸವಾನಿ ವಿಜಯದೇವರವರು ಈಗ ಹಾಲಿ ನಿರ್ದೇಶಕರು, ಅವರು ಮತ್ತು KS Shivakumar ಇವರಿಬ್ಬರ ನಡುವೆ ತೀವ್ರ ಹಣಾಹಣಿ ನಡೀತಾ ಇದೆ. ಇನ್ನು ಶಿಕಾರಿಪುರ ಕ್ಷೇತ್ರದಿಂದ ಅಗಡಿ ಅಶೋಕ್ ಅವರು, ಇವರು ಸಹ ಹಾಲಿ ನಿರ್ದೇಶಕರೇ. ಜೊತೆಗೆ SP Chandrashekhara Gowda ಅವರು ಸಹ ನಾಮಪತ್ರ ಸಲ್ಲಿಸಿದರೆ. ಇವರಿಬ್ಬರ ನಡುವೆ ಹಣಾಹಣಿ ನಡೆಯುತ್ತೆ. ಇನ್ನು ಸೊರಬ ಕ್ಷೇತ್ರದಿಂದ KP Rudragowda ಅವರು ಮತ್ತು ಶಿವಮೂರ್ತಿಗೌಡ ಇವರಿಬ್ಬರು ಮಾತ್ರ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇನ್ನು ಸಾಗರದಿಂದ, ಇದು ಬಹಳ ಕುತೂಹಲಕಾರಿಯಂಥ ವಿಷಯ, ಸಾಗರದಿಂದ ಸಾಗರ ಕ್ಷೇತ್ರದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಸಹಕಾರ ಕ್ಷೇತ್ರಕ್ಕೆ ಇದೇ ಮೊದಲ ಬಾರಿ ಪ್ರವೇಶ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ DCC ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ಅವರು ಸಾಗರ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧೆಯಾಗಿರೋದು ಹೊನಗೋಡು ರತ್ನಾಕರ್ ಅವರು. ಇವರಿಬ್ಬರ ನಡುವೆ ಸಾಗರ ಕ್ಷೇತ್ರದಲ್ಲಿ ನಿರ್ದೇಶಕ ಸ್ಥಾನಕ್ಕೆ ಪೈಪೋಟಿ ನಡೀತಾ ಇದೆ. ಇನ್ನು ಹೊಸನಗರ ಪರಮೇಶ್ ವಿರೋಧ ಆಯ್ಕೆ ಶಿವಮೊಗ್ಗದಲ್ಲಿ ಮೂವರು ನಾಮಪತ್ರ ಸಲ್ಲಿಸಿದ್ದಾರೆ. ಈಗ ಉಪವಿಭಾಗಗಳನ್ನು ನೋಡೋಣ. ಅದರಲ್ಲಿ ಮಾರ್ಕೆಟಿಂಗ್ ಕ್ಷೇತ್ರ ಏನಿದೆ, ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಪ್ರತಿ ಈ ಕ್ಷೇತ್ರಗಳಲ್ಲಿ ಎರಡೆರಡು ಉಪವಿಭಾಗ ಬರುತ್ತೆ. ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಸಾಗರ ಮತ್ತು shivamogga ಎರಡು ಉಪವಿಭಾಗ ಇದೆ. ಸಾಗರ ಉಪವಿಭಾಗದಲ್ಲಿ ಸಾಗರ, ಸೊರಬ, ಹೊಸನಗರ, ಶಿಕಾರಿಪುರ ಇವುಗಳನ್ನು ಒಳಗೊಂಡು ಒಂದು ಕ್ಷೇತ್ರ ಉಪವಿಭಾಗ ಇರುತ್ತೆ. ಇನ್ನು shivamogga ಅಂತಂದರೆ ಶಿವಮೊಗ್ಗದಲ್ಲಿ shivamogga, bhadravathi, thirthahalli ಈ ಮೂರನ್ನು ಒಳಗೊಂಡು shivamogga ಉಪವಿಭಾಗ, ಇವೆಲ್ಲವೂ ಒಂದೊಂದು ಕ್ಷೇತ್ರಗಳು. ಈಗ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಸಾಗರ ಕ್ಷೇತ್ರದಲ್ಲಿ ಸಾಗರ ಉಪವಿಭಾಗದಲ್ಲಿ ಗಮನಿಸಿದರೆ ಭೂಕಾಂತ್ ಮತ್ತು ಸುಧೀರ್ ಇವರ ನಡುವೆ ನೇರ ಸ್ಪರ್ಧೆ ಕಾಣ್ತಿದೆ. ಇನ್ನು ಮಲ್ಲಿಕಾರ್ಜುನರು ಸಹ ಕಣದಲ್ಲಿದ್ದಾರೆ. ಆದರೆ ಭೂಕಾಂತ್ ಮತ್ತು ಸುಧೀರ್ ಇವರಿಬ್ಬರು ಸಹ ಈ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇನ್ನು shivamogga ಉಪವಿಭಾಗದಲ್ಲಿ ಹಾಲಿ DCC ಬ್ಯಾಂಕ್ನ ನಿರ್ದೇಶಕರು ಮತ್ತು MADB ಅಧ್ಯಕ್ಷರಾದಂಥ RM Manjunath Gowda ಇವರು shivamogga ಉಪವಿಭಾಗದಲ್ಲಿ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ shivamogga ಉಪವಿಭಾಗದಲ್ಲಿ ಅವರು ನಾಮಪತ್ರ ಸಲ್ಲಿಸಿದ್ದಾರೆ, ಮರು ಆಯ್ಕೆಯನ್ನು ಬಯಸಿದ್ದಾರೆ. ಇವರು ಸ್ಪರ್ಧೆಯನ್ನು ಎದುರಿಸಬೇಕಾಗಿರೋದು ವಿರೂಪಾಕ್ಷಪ್ಪ ಅವರಿಂದ. ಜೊತೆಗೆ ವಿಜಯಕುಮಾರ್ ದಣಿ ಅಂತ ಹೇಳ್ತಾರೆ, ವಿಜಯಕುಮಾರ್ ಹಾಪ್ಕಾಮ್ಸ್ನ ಅಧ್ಯಕ್ಷರಾಗಿದ್ದರು, ಅವರು ಸಹ ಈ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಕ್ರೆಡಿಟ್ ಕ್ಷೇತ್ರವನ್ನು ತೆಗೆದುಕೊಂಡ್ರೆ ಇಲ್ಲೂ ಸಹ ಉಪವಿಭಾಗದಲ್ಲಿ ಸಾಗರ shivamogga ಉಪವಿಭಾಗ ಇದೆ. ಈ ಸಾಗರ ಉಪವಿಭಾಗದಲ್ಲಿ ರವೀಂದ್ರ ಶಿಕಾರಿಪುರ ಅವರು ನಾಮಪತ್ರ ಸಲ್ಲಿಸಿದ್ದಾರೆ ಮತ್ತು ಹರೀಶ್ ಅವರು ಸಹ ನಾಮಪತ್ರವನ್ನು ಸಾಗರ ಉಪವಿಭಾಗದ ಕ್ಷೇತ್ರದಲ್ಲಿ ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು ಇದೇ ಕ್ರೆಡಿಟ್ ಕ್ಷೇತ್ರದಲ್ಲಿ shivamogga ಉಪವಿಭಾಗದಿಂದ 4 ಜನ ನಾಮಪತ್ರ ಸಲ್ಲಿಸಿದ್ದಾರೆ. ಇದು ಸಹ ಬಹಳ ಕುತೂಹಲ ಕಾಣಿಸ್ತಾ ಇದೆ. SK Mariyappa Shivamogga ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದರು, ಮೇಯರ್ ಆಗಿದ್ದರು, ಅವರು ಕಣದಲ್ಲಿದ್ದಾರೆ. ಇನ್ನು SP ದಿನೇಶ್ ಅವರು ಹಾಲಿ ನಿರ್ದೇಶಕರು, ಅವರು ಸಹ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಮತ್ತು GM Vijayakumar ಅವರು ಸಹ ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು ದುಗ್ಗೇಶ್ ಅವರು ಸಹ shivamogga ಉಪವಿಭಾಗದಿಂದ ಕ್ರೆಡಿಟ್ ಕ್ಷೇತ್ರದಿಂದ shivamogga ಉಪವಿಭಾಗದಿಂದ ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು ಇತರೆ ಅಂತಕ್ಕಂಥ ಒಂದು ಕ್ಷೇತ್ರ ಇದೆ.
ಇತರೆ ಕ್ಷೇತ್ರದಲ್ಲಿ ಸಾಗರ ಉಪವಿಭಾಗದಿಂದ ಶಿವಶಂಕರ್ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು ಹರೀಶ್ ND ಅವರು ಸಹ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹರೀಶ್ ND ಅವರು ಸಹ ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು Shivamogga ಉಪವಿಭಾಗದಿಂದ ಈಗ ನಮಗೆ ಇಲ್ಲಿ ಕಾಣ್ತಾ ಇರೋದು ಒಟ್ಟು 7 ಜನ ನಾಮಪತ್ರ ಸಲ್ಲಿಸಿದ್ದಾರೆ. 7 ಜನ ನಾಮಪತ್ರ ಅಂತಂದರೆ ಇಲ್ಲಿ ಒಬ್ಬರು ಜಗದೀಶ್ವರ್ ಅಂತೇಳಿ, ಇವರು Shivamogga ಹಾಲು ಒಕ್ಕೂಟದ ಅಧ್ಯಕ್ಷರಾಗಿದ್ದರು ಜಗದೀಶ್ವರ್ ಅವರು. Shivamogga ಉಪವಿಭಾಗದಿಂದ ಇತರೆ ಕ್ಷೇತ್ರದಿಂದ ಜಗದೀಶ್ವರ್ ನಾಮಪತ್ರ ಸಲ್ಲಿಸಿದ್ದಾರೆ. ಮತ್ತು ಆನಂದ್ ಅವರು, ಇವರು ಸಹ ಹಾಲು ಒಕ್ಕೂಟದಲ್ಲಿದ್ದರು, ಅವರು ನಾಮಪತ್ರ ಸಲ್ಲಿಸಿದ್ದಾರೆ. RC Nayak ಮಹಾನಗರ ಪಾಲಿಕೆ ಸದಸ್ಯರು ಆಗಿದ್ದರು, ಅವರು ಸಹ ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು HG Mallaiah, HP Dinesh ಮತ್ತು JP Yogesh ಇವರು ಸಹ Shivamogga ಈ DCC ಬ್ಯಾಂಕ್ನ ನಿರ್ದೇಶಕರಾಗಿದ್ದರು. JP Yogesh ಅವರು ಸಹ ನಾಮಪತ್ರ ಸಲ್ಲಿಸಿದ್ದಾರೆ. ಮಹಾಲಿಂಗಯ್ಯ ಶಾಸ್ತ್ರಿ. ಒಟ್ಟು ಈ ಇತರೆ ಕ್ಷೇತ್ರದಲ್ಲಿ Shivamogga ಉಪವಿಭಾಗದಲ್ಲಿ 7 ಜನ ಅಭ್ಯರ್ಥಿಗಳು ತಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಒಟ್ಟು 35 ಅಭ್ಯರ್ಥಿಗಳೇನಿದ್ದಾರೆ, 35 ಅಭ್ಯರ್ಥಿಗಳ ನಡುವೆ ಈಗ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಆದರೆ ಇದೇ ಅಂತಿಮ ಚಿತ್ರಣ ಇಲ್ಲ, ನಾಮಪತ್ರ ಸಲ್ಲಿಕೆಗೆ ಇನ್ನೂ ಸಹ ಸಮಯ ಇದೆ. 21ನೇ ತಾರೀಕು ನಾಮಪತ್ರ ಪರಿಶೀಲನೆ ನಡೆಯುತ್ತೆ. ನಾಮಪತ್ರ ವಾಪಸ್ ತೆಗೆದುಕೊಳ್ಳೋದಕ್ಕೂ ಸಹ ಶನಿವಾರದವರೆಗೂ ಸಮಯ ಇದೆ. ಹಾಗಾಗಿ ಈಗ ಈ ಚುನಾವಣಾ ಕಣಕ್ಕೆ ಮತ್ತು ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ನೇರವಾಗಿ ಮಧು ಬಂಗಾರಪ್ಪನವರು ಬಂದಿದ್ದಾರೆ. ಯಾಕಂದರೆ BJP ಬೆಂಬಲಿತ ಆಗಬಾರ್ದು DCC bank ಅಂತ ಹೇಳಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳೇನಿದ್ದಾರೆ ಅವರೆಲ್ಲರನ್ನೂ ಗೆಲ್ಲಿಸಬೇಕು ಅಂತೇಳಿ, ಜೊತೆಗೆ RM Manjunath ಗೌಡರು Shivamogga ಜಿಲ್ಲಾ ಸಹಕಾರ ಬ್ಯಾಂಕ್ನಲ್ಲಿ ಅವರು ತಮ್ಮ ಹಿಡಿತವನ್ನು ಇಟ್ಕೊಂಡವರು. ಹಾಗಾಗಿ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ಮಧು ಬಂಗಾರಪ್ಪ ಅವರು ಸಹ ಈಗ ಈ ಕಣಕ್ಕೆ ಬಂದಿದ್ದಾರೆ. ಅವರು ಸಹ ಹೇಗೆ ಮಾಡಬೇಕು, ಯಾರಿಂದ ನಾಮಪತ್ರವನ್ನು ವಾಪಸ್ ತಗೋಬೇಕು ಅಂತ ನೋಡ್ತಾರೆ. ನಾವಿಲ್ಲಿ ಗಮನಿಸಿದರೆ ಭಾಳಷ್ಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ನಡುವೆನೇ ಭಾಳ ಹಣಾಹಣಿ ಕಾಣ್ತಾ ಇದೆ. ಈಗ ಉದಾಹರಣೆಗೆ Shivamogga ವ್ಯವಸಾಯ ಸೇವಾ ಸಹಕಾರ ಸಂಘಗಳ ಕ್ಷೇತ್ರದಲ್ಲಿ ದುಗ್ಗಪ್ಪ ಗೌಡರು ಇದ್ದಾರೆ, ಶ್ರೀಕಾಂತ್ ಇದ್ದಾರೆ, ಇವರಿಬ್ಬರು ಸಹ ಕಾಂಗ್ರೆಸ್ ಅಭ್ಯರ್ಥಿಗಳೇ. ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಸಹ ಕಾಂಗ್ರೆಸ್ ಅಭ್ಯರ್ಥಿಗಳು ಅಲ್ಲಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇನ್ನು ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಮಂಜುನಾಥ್ ಗೌಡರ ವಿರುದ್ಧ ಸ್ಪರ್ಧೆ ಮಾಡಿರ್ತಕ್ಕಂಥ ವಿಜಯಕುಮಾರ್ ದಣಿ ಅವರು ಕಾಂಗ್ರೆಸ್ ಪಕ್ಷದವರೇ, RM Manjunath ಗೌಡರು ಕಾಂಗ್ರೆಸ್ ಪಕ್ಷದವರೇ. ಹಾಗಾಗಿ ಇವರಿಬ್ಬರಲ್ಲಿ ಯಾರು ನಾಮಪತ್ರವನ್ನು ವಾಪಸ್ ತಗೋತಾರೆ? ಮಂಜುನಾಥ್ ಗೌಡರು Shivamogga DCC ಬ್ಯಾಂಕ್ನ ಭಾಳ ವರ್ಷಗಳಿಂದ ಇದ್ದವರು. ಹಾಗಾಗಿ ಇದರಲ್ಲಿ ಒಬ್ಬರು ನಾಮಪತ್ರ ತೆಗಿಸ್ಬೇಕಾಗುತ್ತೆ ವಾಪಸ್ಸು. ಹಾಗಾಗಿ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಭಾಳಷ್ಟು ಜನ ಪರಸ್ಪರ ಕಣಕ್ಕೆ ಇಳಿದಿರೋದ್ರಿಂದ ಅಂತಿಮವಾಗಿ ಅವರ ಮನವೊಲಿಸಿ ನಾಮಪತ್ರ ವಾಪಸ್ ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಆಗಬೇಕಾಗಿದೆ. ಈ ಕಾರ್ಯಕ್ಕಾಗಿ ಮಂಜುನಾಥ್ ಗೌಡರು ಪ್ರಯತ್ನ ಮಾಡ್ತಿದ್ದಾರೆ ಮತ್ತು ಮಧು ಬಂಗಾರಪ್ಪನವರು ಪ್ರಯತ್ನ ಮಾಡ್ತಿದ್ದಾರೆ. ಅಂತಿಮ ಚಿತ್ರಣ ಏನಿದೆ, ನಾಮಪತ್ರ ವಾಪಸ್ ಪಡೆದ ನಂತರ ಯಾರು ನಿಂತಿದ್ದಾರೆ, ಯಾರ್ಯಾರ ಮಧ್ಯೆ ಸ್ಪರ್ಧೆ ನಡೆಯುತ್ತೆ ಅನ್ನೋದು ಶನಿವಾರದ ವೇಳೆಗೆ ಸ್ಪಷ್ಟ ಚಿತ್ರಣ ಗೊತ್ತಾಗುತ್ತೆ. ಆದರೆ Shivamogga ಜಿಲ್ಲಾ ಸಹಕಾರ ಬ್ಯಾಂಕ್ Shivamogga ಜಿಲ್ಲೆಯ ರೈತರ ಜೀವನಾಡಿ, ಎಲ್ಲರ ಸಹಕಾರ ಕ್ಷೇತ್ರದ ಅತ್ಯಂತ ಪ್ರತಿಷ್ಠಿತ ಬ್ಯಾಂಕ್ ಇದು. ಈ ಪ್ರತಿಷ್ಠಿತ ಬ್ಯಾಂಕ್ನಲ್ಲಿ ಈ ಬಾರಿ ನಡೀತಕ್ಕಂಥ ಚುನಾವಣೆ ಮಂಜುನಾಥ್ ಗೌಡರು ಮರು ಆಯ್ಕೆ ಬಯಸಿರೋದು, ಬೇಳೂರು ಗೋಪಾಲಕೃಷ್ಣ ಅವರು ಕಣಕ್ಕಿಳಿದಿರೋದು, ಮತ್ತು ಎಂ ಶ್ರೀಕಾಂತ್ ಅವರು ಸಹಕಾರ ಕ್ಷೇತ್ರಕ್ಕೆ ಬರಬೇಕು ಅಂತೇಳಿ ಪ್ರಯತ್ನ ಮಾಡ್ತಿರೋದು, ಮತ್ತು ಇನ್ನೂ ಹಲವು ಅಭ್ಯರ್ಥಿಗಳ ನಡುವೆ ಹಣಾಹಣಿ ನಡೀತಾ ಇರೋದು ಈ ಬಾರಿ ಡಿಸಿಸಿ ಬ್ಯಾಂಕ್ನ ಈ ಸ್ಪರ್ಧೆಯನ್ನು ಬಹಳ ಕುತೂಹಲಕಾರಿಯಾಗಿ ಮಾಡಿದೆ. ಈ ಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಈಗ ಬಿಜೆಪಿಯು ಸಹ ತನ್ನ ಕೈವಶ ಮಾಡ್ಕೋಬೇಕು ಅಂತ ಹೇಳಿ ಪ್ರಯತ್ನವನ್ನು ಮಾಡ್ತಾ ಇದೆ. ಈ ಕೈವಶ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಬಿಜೆಪಿಯು ಸಹ ತನ್ನ ಬೆಂಬಲಿತ ಅಭ್ಯರ್ಥಿಗಳನ್ನು ಡಿಸಿಸಿ ಬ್ಯಾಂಕ್ನಲ್ಲಿ ಕಣಕ್ಕಿಳಿಸಿದೆ. ಈ ಡಿಸಿಸಿ ಬ್ಯಾಂಕ್ನ ಈ ಚುನಾವಣೆ ಚಿತ್ರಣ ಮುಂದಿನ ದಿನಗಳಲ್ಲಿ ಹೇಗೆ ಬದಲಾಗುತ್ತೆ, ಏನಾಗುತ್ತೆ ಅಂಥೇಳಿ ನೋಡ್ತಾ ಹೋಗೋಣ. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, Kannada Medium 24×7.